ಸ್ನೇಹಿತರೆ ನಮಸ್ತೆ. ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ರಿಪ್ಪನ್ಪೇಟೆ ಹೋಬಳಿ Humcha ಹತ್ರ ಎರಡು ಕಾಟಿ, ಏನು ನಾವು ಕಾಡ್ಕೋಣ ಕಾಡೆಮ್ಮೆ ಕರಿತೀವಿ, ಎರಡು ಕಾಟಿಗಳು ಕೃಷಿ ಹೊಂಡಕ್ಕೆ ಬಿದ್ದು ಮೃತಪಟ್ಟಿದ್ದಾವಂತೆ. ಒಂದು 2-3 ದಿನ ಆಗಿರ್ಬೋದು. ಅದು ಹೊಟ್ಟೆ ಎಲ್ಲ ದೈತ್ಯಾಕಾರವಾಗಿ ಆಗಿರುತ್ತೆ. ಅವುಗಳು ಯಾವ ಕಾರಣದಿಂದ ಬಿದ್ದಿದಾವೆ ಅಥವಾ ಆ ಜಾಗ ಯಾವುದು, ಏನು ಎತ್ತಂತ ಏನು ಗೊತ್ತಿಲ್ಲ ಇನ್ನು. ಅರಣ್ಯ ಇಲಾಖೆ ಸಿಬ್ಬಂದಿಯವರು ಈಗ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಸಚಿವರಾದಂಥ ಈಶ್ವರ್ ಬಿ ಖಂಡ್ರೆ ಅವರು ಕೂಡ ಈಗಾಗಲೇ ಈಗ 2 ವರ್ಷ ಆಯ್ತು, ಒಂದು ಆರ್ಡರ್ ಕೂಡ ಮಾಡಿದ್ರು. ಈ ಭಾಗದಲ್ಲಿ ಈಗ ಸತತವಾಗಿ ಈ ತರ ಹತ್ಯೆ ಆಗ್ತಾ ಇರೋದ್ರ ಬಗ್ಗೆ ಒಂದು ವರದಿ ಕೊಡಿ ಅಂತ. ಆ ವರದಿ ಕೂಡ ಎಲ್ಲಿ ಮೂಲೆ ಸೇರಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಸಾಗರ DCF ವಿಭಾಗಕ್ಕೆ ಬರ್ತಿತ್ತು. ಈ ಎಕ್ಸಾಕ್ಟ್ ಪ್ಲೇಸು ನಂಗೆ ಗೊತ್ತಿಲ್ಲ ಯಾವ ವಿಭಾಗಕ್ಕೆ ಬರುತ್ತೆ ಅಂತೇಳಿ. ನಾನೀಗ ಅಲ್ಲಿ ಹೋಗ್ತಾ ಇದ್ದೀನಿ, ಹೋಗಿ ನೋಡೋಣ ಯಾವ ತರ ಅದೇನು ಕಾರ್ಯಾಚರಣೆ ಮಾಡ್ತಾರೆ, ಅವಾಗ ಹೆಂಗೆ ಎತ್ತಾರೆ ಅಂತ ಹೇಳಿ. ಬೇಜಾರು ಅನ್ಸ್ಬಿಡುತ್ತೆ ಆ ವಿಡಿಯೋಗಳನ್ನೆಲ್ಲ ನೋಡೋಕೆ. ನೋಡೋಣ, ನಾನು ಹೋಗೋದ್ರೊಳಗೆ ಎತ್ತಿದ್ರೆ ಆಯ್ತು, ಇಲ್ಲ ಅಂದ್ರೆ ನಿಮ್ಗೆ ಆ ವಿಡಿಯೋ ಸಿಗುತ್ತೆ.
ಅಲ್ಲ, ಅವ್ರು ಇರ್ಲಿ ಅಲ್ಲಿ, ಒಬ್ರು ನಮ್ಮ ತಾತ ಒಬ್ರು ಇರ್ಲಿ, ಒಬ್ರು ಇರ್ಲಿ ಅಲ್ಲಿ.
ಹೊಡಿರಿ ಹಿಂಗಂತೂ.
ಹಿಂಗೆ ಎಷ್ಟಾಗ್ಲ ಇದನ್ನ ಏನೋ ಗೊತ್ತಿಲ್ಲ ಅದು.
ಕಾಲ್ ಕೂಡ ಸಿಮ್ಮ ಸಿಕ್ಕಿದ್ರೆ ಹೊತ್ತಿತ್ತು. ಅವು ಕಾಲ್ ಕೊಡಕ್ ಆಗಲ್ಲ.
ಇದು ದೊಡ್ಡದೇ ಅದು ಎರಡೇ ಸಣ್ಣವೇನಲ್ಲ. ಇಲ್ಲಪ್ಪ, ನೋಡ್ಬೇಕು. ಸಣ್ಣ 1 ಟನ್ ಐತೆ.
ಜಾಸ್ತಿನೇ.
ನೋಡಿ, ಇದು ಸೈಡ್ ನೋಡಿ, ಕಾಣ್ತಾ ಇದೆಯಾ? ಬಟ್ ಹಾಗೆ ಹಾಗೆ ಆಗಿಲ್ಲ.
ಅವರು ಅಲ್ಲೇ ಮರದ ಹತ್ರ ಉಗಿರಿ ಅಂದ್ರಂತೆ, ಅಂತಂದ್ರೆ ಎಲ್ಲ ಅಲ್ಲೇ ಉಗಿರಿ ಅಂದ್ರೆ
ಯಾರು
ತೋಟದ ಓನರ್.
ಇದು ತಗೊಳ್ರಿ, ಸರ್ಕಾರ ಜಾಗ ಆಗ್ಬೇಕು.
ಇದು ನೋಡಿ ಒಂದು ಸಣ್ಣ ಪಾಂಡು, ಎಷ್ಟಿರ್ಬೋದು, ಒಂದು 7 ಅಡಿ ಸುತ್ತಳತೆಯಲ್ಲಿರುವಂಥದ್ದು. ಇಲ್ಲಿ ಎರಡು ಕೋಣಗಳು ಬಿದ್ದಿದ್ವು ನೋಡಿ. ಮತ್ತು ಪಾಪ ಈಗ ನಾವು ರೈತರಿಗೇನು ಹೇಳೋಕ್ಕೆ ಬರೋದಿಲ್ಲ. ಅವರ ಹೊಲದಲ್ಲಿ ಇದೇನೋ ಫಾರೆಸ್ಟ್ ಅಲ್ಲ ಅಂತ ಹೇಳ್ತಾರೆ. ಅವ್ರ ಹೊಲದಲ್ಲಿ ಔಷಧಿ ಬೇಕಾದ್ರೂ ಹಾಕ್ಕೊಬೋದು, ಅವ್ರು ಏನಾದರೂ ಹಾಕ್ಕೊಬೋದು, ಅದು ಅವ್ರಿಗೆ ಬಿಟ್ಟಿರೋದು. ಆದರೆ ಇಲ್ಲಿ ಈ ಥರ ಆಗಿರುವಂಥದ್ದು ನಿಜವಾಗ್ಲೂ ನನಗೆ ಎರಡು ಮ್ಯಾಸಿವ್, ಎಷ್ಟು ದೊಡ್ಡ ಪ್ರಾಣಿಗಳು.
ಎರಡು ಕೋಣ.
ಚಿನ್ನ ಅದು ಬಕೆಟ್ ಕೆಳಗೆ ಬಿಡಕ್ಕೆ.
ಇಲ್ಲ ಬನ್ನಿ, ಈ ಕಡೆ ಬನ್ನಿ, ಅಲ್ಲಿ ಹೋಗಿ.
ಈ ಕಡೆ ಇದು ಬಾವಿ ಇಲ್ಲಿಂದ ಮೇಲ್ಗಡೆ
ಮತ್ತೆ ಈ ಸೈಡ್ ನೋಡಿ, ಯಾಕಂದ್ರೆ ಈಗ ಸ್ಲೈಡ್
ನಾಲ್ಕೂವರೆ.
ಹೌದು, ಹಂಪು ಇದು ಮಾಡೋದಕ್ಕೆ ಟ್ರೈ ಆಗಿದೆ ಅಲ್ಲಿ, ಟ್ರೈ ಮಾಡಿದೆ ಅಲ್ಲಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಕಾಣ್ತಾ ಇದೆಯಾ? ಹಾ, ಅದು ಟ್ರ್ಯಾಕ್ಟರ್ ಬಂದ ತಕ್ಷಣ ಬಂದು ಇದು ಮಾಡೋದು ಬೇಡ.
ಎತ್ತ ಇಲ್ಲ.
ವಾಪಸ್ ಬಂತಂದ್ರೆ.
ಅಯ್ಯೋ, ಇಲ್ಲಿ ವಾಸನೆ ತಡೆಯೋಕ್ಕಾಗೋದಿಲ್ಲ, ಹಂಗಾಗಿ ಕೆಟ್ಟದಾಗಿ ಇಟ್ಕೊಂಡೆ ನೋಡಿ. ಇದೆಲ್ಲ ಬಿದ್ದಿದೆ. ಇದು ಪಾಂಡು ಮೇಲೆ ಎಳ್ಕೊಂಡು ಹೋಗಿದ್ದಾರೆ. ಒಂದು 3-4 ದಿನ ಆಗಿದೆ ಅಂತ ಅನಿಸುತ್ತೆ. ಆದರೆ ಏನಾಗಿದೆ ಅಂದರೆ ಇಲ್ಲೆಲ್ಲ ಫುಲ್ಲು ವಾಸನೆ. ಇಲ್ಲಿ ಓನರ್ ಇಲ್ಲ, ಯಾರು ಅಂತ ಗೊತ್ತಿಲ್ಲ, ನೋಡೋಣ.
ಕೋಲ್ ಮುರಿ ಅತ್ಲಾಗೆ ಕೋಲ್ ಮುರಿ
ಬನ್ನಿ, ನೀವೇ ಆ್ಯಕ್ಚುಲಿ ಇದ್ರ ಬಗ್ಗೆ ಒಂದು ಒಳ್ಳೆ ಸ್ಟೋರಿ ಬರೆದು ಅವತ್ತು ಮಿನಿಸ್ಟ್ರು ಒಂದು ಇದನ್ನು ಮಾಡಿದರು, ಲೆಟ್ರ್ ಮಾಡಿದರು.
ಲೆಟರ್ ಮಾಡಿದ್ರು.
ಆ ಲೆಟ್ರ್ ಏನಾಯಿತು, ವರದಿ ಏನಾಯಿತು ಅದು
ಸಲ್ಲಿಸೋದಕ್ಕೆ ಟೈಮ್ ಕೊಟ್ಟಿದ್ರು. ಈ ವರದಿ ಸಲ್ಲಿಸಿದ್ರು, ಅದು ಏನಾಯ್ತು ಅಂತ ಗೊತ್ತಾಗಿಲ್ಲ.
ಗೊತ್ತಿಲ್ಲ. 2 ವರ್ಷ ಆಯಿತಾ?
ಇಲ್ಲ, 2024 ಜೂನಲ್ಲಿ ಆಗಿತ್ತು.
ಹಾಂ ಹಾಂ
ಜೂನ್ 25ರೊಳಗೆ ವರದಿ ಕೂಡ ಕೇಳಿದ್ರು.
ಹಾಂ. ಎರಡು ಗಂಡು ಕಾಟಿಗಳು 4ರಿಂದ 5 ವರ್ಷ ಇರ್ಬೋದು ಅಂತ ಹೇಳ್ತಾರೆ. ಈ ಘಟನೆ ನಡೆದಿರುವಂಥ ಸ್ಥಳ ಏನಿದೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದಿಷ್ಟು ಅರಣ್ಯ ಪ್ರದೇಶದ ಜಾಗ ಇದೆ. ಅಲ್ಲಿ ತಗೊಂಡೋಗಿ ಅದನ್ನು ಪೋಸ್ಟ್ಮಾರ್ಟಮ್ಗೆ ಮಾಡಿದರು. ಸ್ಥಳೀಯವಾಗಿ ಒಬ್ಬರು ವೈದ್ಯರು ಕೂಡ ಬಂದಿದ್ದರು. ಇದನ್ನು ಪೋಸ್ಟ್ಮಾರ್ಟಮ್ ಮಾಡಿ ಅನಲೈಸ್ ಮಾಡಿ ಅದೆಲ್ಲ ಸ್ಯಾಂಪಲೆಲ್ಲ ಕಳಿಸಿ ಅದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಮೇಲ್ನೋಟಕ್ಕೆ ಅಂದರೆ ನನ್ನ ಒಂದು ಕನ್ಕ್ಲೂಷನ್ ಏನು ಅಂದರೆ, ಇದು ಯಾರೋ ಉದ್ದೇಶಪೂರ್ವಕವಾಗಿ ಕೊಂದಿದ್ದಲ್ಲ. ಈ ಭಾಗದಲ್ಲಿ ಈಗಾಗಲೇ ಸಾಕಷ್ಟು ಕಾಟಿಗಳು ಮೃತಪಡ್ತಿದ್ದಾವೆ ನಾನಾ ಕಾರಣದಿಂದ. ರೈತರು ಸಣ್ಣ ಸಣ್ಣ ಅಡಿಕೆ ಗಿಡಗಳಿಗೆ ಔಷಧಿ ಹೊಡಿತಾ ಇರ್ತಾರೆ. ಆ ಔಷಧಿ ಎಲೆಗಳನ್ನು ತಿಂದಾಗ ಅವುಗಳಿಗೆ ಸಹಜವಾಗಿ ದಾಹ ಆಗುತ್ತೆ. ಹಾಗೆ ಎಲ್ಲರೂ ನೀರಿಗೆ ಹೋಗಿದ್ವಾ ಅಂತ. ಆದರೆ ಎರಡು ಗಂಡು ಕಾಡು ಕೋಣಗಳು ಆಗಿರೋದ್ರಿಂದ ಅವು ಕುಸ್ತಿ ಆಡಿರ್ಬೋದು ಅಂತಲೂ ಕೂಡ ಹೇಳ್ತಾರೆ. ಆದರೆ ಅಲ್ಲಿ ಯಾವುದೂ ಆ ಥರದ ಸ್ಲೈಡ್ ಆಗಿರಲಿಲ್ಲ.
ಸ್ವಲ್ಪ ಬೇರೆ ಥರ ಇದ್ದಂಗೆ ಕಾಣಿತು. ಈ ಭಾಗದಲ್ಲಿ ನಿರಂತರ ಕಾಟಿಗಳ ಹತ್ಯೆ ಬಗ್ಗೆ ಈಗಾಗಲೇ ನಾವೆಲ್ಲ ವರದಿ ಮಾಡಾಗಿದೆ. ಅರಣ್ಯ ಸಚಿವರು ಈಗಾಗಲೇ ತನಿಖೆಯನ್ನು ಆದೇಶ ಮಾಡಿದರು ಕಳೆದ ವರ್ಷ. ಈಗ ಈ ಪ್ರಕರಣವನ್ನು ಅಧಿಕಾರಿಗಳು ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಮತ್ತು ಸಚಿವರ ಕಾರ್ಯಾಲಯ ಯಾವ ಥರ ನಿರ್ದೇಶನ ಕೊಡುತ್ತೆ ಅಂಥೇಳಿ ನಾವು ಕಾದು ನೋಡೋಣ.
ಅಲ್ಲ, ಹಂಗಲ್ಲ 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 ಹಂಗಲ್ಲ, ಮೇಲೆ ತಗ ಕ್ಲೀನಾಗಿ ಇಲ್ಲಿಂದ ಹಿಂಗೆ ಬರಲಿ.